ದೇವನಹಳ್ಳಿ ಶಿಡ್ಲಘಟ್ಟಕ್ಕೆ ತೆರಳಲು ಆಗಮಿಸಿದ ಸಿಎಂ ಸಿದ್ದರಾಮಯ್ಯ. ಶಿಡ್ಲಘಟ್ಟಕ್ಕೆ ತೆರಳುತ್ತಿದ್ದ ಸಿಎಂಗೆ ಸಚಿವ ಮುನಿಯಪ್ಪ ಹಾಗೂ ಮುಖಂಡರಿಂದ ಸ್ವಾಗತ. ದೇವನಹಳ್ಳಿಯ ಕೆಂಪೇಗೌಡ ವೃತ್ತದಲ್ಲಿ ಸ್ವಾಗತ ಕೋರಿದ ಕೈ ಮುಖಂಡರು. ಸಿಎಂ ಜೊತೆಯಲ್ಲೇ ಕಾರ್ಯಕ್ರಮಕ್ಕೆ ತೆರಳಿದ ಸಚಿವ ಕೆಎಚ್ ಮುನಿಯಪ್ಪ. ಶಿಡ್ಲಘಟ್ಟದಲ್ಲಿ ನೂತನ ಹೈಟೆಕ್ ರೇಷ್ಮೆ ಮಾರುಕಟ್ಟೆ ಶಂಕುಸ್ಥಾಪನೆ ಮತ್ತು ವಿವಿಧ ಕಾಮಗಾರಿಗಳ ಭೂಮಿಪೂಜೆಗೆ ಆಗಮಿಸುತ್ತಿದ್ದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರನ್ನು ವಿಜಯಪುರ ಬೈಪಾಸ್ ರಸ್ತೆ ಮಾರ್ಗ ಮಧ್ಯದಲ್ಲಿ ವಿಜಯಪುರ ಕಾಂಗ್ರೆಸ್ ಮುಖಂಡರು ಹೂವಿನ ಹಾರ, ಶಾಲು ನೀಡಿ ಸ್ವಾಗತಿಸಿ ಆತ್ಮೀಯವಾಗಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ಮತ್ತು ಬಯಪಾ ಸದಸ್ಯರಾದ ವಿ ಮಂಜುನಾಥ್, ಬಯಪಾ ಸದಸ್ಯ ವಿ ರಾಮಚಂದ್ರಪ್ಪ, ಪುರಸಭಾ ಸದಸ್ಯ ಸತೀಶ್ ಕುಮಾರ್, ಟೌನ್ ಅಧ್ಯಕ್ಷರಾದ ವಿಎಂ ನಾಗರಾಜು, ಪುರಸಭಾ ಸದಸ್ಯರಾದ ಭವ್ಯ ಮಹೇಶ್, ಸಂಪತ್ ಕುಮಾರ್, ಜಿಲ್ಲಾ ಅಲ್ಪಸಂಖ್ಯಾತ ಅಧ್ಯಕ್ಷರಾದ ಮುಬಾರಕ್, ಬ್ಲಾಕ್ ಅಧ್ಯಕ್ಷರಾದ ದಿನ್ನೂರು ವೆಂಕಟೇಶ್, ಪುರಸಭಾ ಸದಸ್ಯರಾದ ರಾಜಣ್ಣ ನಾರಾಯಣಸ್ವಾಮಿ, ಇಕ್ಬಾಲ್, ಮೈನಾರಿಟಿ ಟೌನ್ ಅಧ್ಯಕ್ಷ ಅಫ್ಜಲ್, ಎಸ್ಸಿ ಘಟಕದ ಅಧ್ಯಕ್ಷ ವೇಣುಗೋಪಾಲ್, ಜಗದೀಶ್, ಹರೀಶ್, ಮುನಿ ನಾರಾಯಣಪ್ಪ, ಚಾಂದ್ ಪಾಷಾ, ಶಬೀರ್, ರಘು, ಪಿಪಿಆರ್ ರಮೇಶ್, ಅರುಣ್, ಗಿರೀಶ್, ಮುನ್ನ, ಮಂಜುನಾಥ್, ಲಕ್ಷ್ಮೀನಾರಾಯಣ, ನರಸಿಂಹಮೂರ್ತಿ, ಅರುಣ್, ರಾಜು, ನಿತೇಶ್, ಸನಾವುಲ್ಲಾ, ಅಕ್ರಂ ಪಟೇಲ್, ಬಂಗಾರಿ ಮಂಜು, ಇನ್ನು ಧರ್ಮಪುರ ಕೃಷ್ಣಪ್ಪ ಮುಂತಾದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
Audio Jungle.